ಯಾವ ಮಕ್ಕಳು ಸೈಲೆಂಟ್ ಆಗಿರ್ತಾರೋ ಆ ಮಕ್ಕಳಿಗೆ ಮಾತ್ರ ಸ್ವೀಟು ಯಾವ ಮಕ್ಕಳು ಗಲಾಟೆ ಮಾಡ್ತಾರೋ ಅವ್ರಿಗೆ ಸ್ವೀಟ್ ಇಲ್ಲ ಕೈಯತ್ತೀ ಯಾರು ಗಲಾಟೆ ಮಾಡ್ತೀವಿ ಕೈಯತ್ತೀರೋಣ ಆಕ್ರೆ ನಾಲ್ಕು ಹೇಳ್ತೀನಿ ಸರ್ವ ವೇದಿಕೆ ಮೇಲೆ ಅಶ್ಲೀಲರಾಗಿರ್ತಕ್ಕಂಥ ತಾಲೂಕ್ ದಂಡಾಧಿಕಾರಿಗಳು ಹಾಗೂ ಈ ತಾಲೂಕಿನ ಹೆಣ್ಮಗಳಾಗಿರ್ತಕ್ಕಂಥ ಶ್ರೀಮತಿ ಗೀತಾ ಮೇಡಮ್ ಅವರೇ ಈಗ ತಾನೇ ವೇದಿಕೆಯನ್ನು ತೆರಳಿರ್ತಕ್ಕಂಥ ಶ್ರೀನಿವಾಸ ಕಾರ್ಯಕ್ರಮಕ್ಕೆ ತಿಳಿತಕ್ಕಂಥ ನಮ್ಮ ಡಿ ಎಸ್ ಪಿರಾಗಿರ್ತಕ್ಕಂಥ ಮೇಡಮ್ ಅವರೇ ಹಾಗೂ ಸ್ನೇಹಿತರು ಮತ್ತು ಹಿತೈಷಿಗಳಾಗಿರ್ತಕ್ಕಂಥ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಕುಮಾರ್ ಶಂಕರ್ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಡಿ ಸಿ ಪಿ ನಿರ್ದೇಶಕ ರಘುಪತ್ ಅವರೇ ಅವಾಗ ಎಲ್ಲ ನನ್ನ ನಗರಸಭಾ ಸದಸ್ಯರುಗಳು ಹಾಗೂ ನನ್ನ ಎಲ್ಲ ತಾಲೂಕು ಆಡಳಿತ ವರ್ಗದವರು ಹಾಗೂ ವಿಶೇಷವಾಗಿ ನಾನು ಬೆಳಗ್ಗೆಲ್ಲ ಕಾರನ್ನು ಓದ್ಕೊಂಡ್ಬಂದು ಇವತ್ತು ಏನು ಮಾತಾಡಬೇಕು ಅಂತ ಈ ಮುಡುಬಾಗಲು ಇಷ್ಟು ಕೇಳಿದ ತಕ್ಷಣ ಹಂಗೆ ದಂಗ್ಬಿಟ್ಟೆ ನಾನು ಇವತ್ತು ವಿಶೇಷವಾಗಿ ನನಗೊಂದು ಆಸೆ ಇತ್ತು ಅವ್ರನ್ನ ಕರ್ಕೊಂಡ್ಬಂದು ಎಲ್ಲಾದರೂ ಒಂದು ಕಡೆ ವೇದಿಕೆಯನ್ನು ಹಚ್ಕೊಬೇಕಂತ ಒಂದು ಆಸೆ ಇತ್ತು ಬಹುಶಃ ಇವತ್ತು ಆಸೆ ನೆರವೇರಿತು ಆದರೆ ಪೂರ್ತಿ ಆಗಲಿಲ್ಲ ಅವರ ಜ್ಞಾನಕ್ಕೆ ನಾನು ಟೈಮ್ ಕೊಡೋಕ್ಕಾಗಲಿಲ್ಲ ಮತ್ತೊಂದು ಕಾರ್ಯಕ್ರಮನ ಫೆಬ್ರವರಿ ತಿಂಗಳಲ್ಲಿ ಆಯೋಜನೆ ಮಾಡ್ತಾ ಇದೀವಿ ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡ್ತಕ್ಕಂಥ ಕಾರ್ಯಕ್ರಮ ಮಾಡ್ತಾ ಇದೀವಿ ಇತ್ತೀಚೆಗೆ ಮುಳುಬಾಗಲ ತಾಲೂಕು ನಡೀತಕ್ಕಂಥ ಹೆಣ್ಮಕ್ಕಳ ಬಗ್ಗೆ ಮತ್ತು ಈ ಪೋಕ್ಸೋ ಕೇಸ್ ಬಗ್ಗೆ ದೊಡ್ಡ ಆಚರಣೆ ಮಾಡ್ತಕ್ಕಂಥ ದಿನವನ್ನು ನಾವು ಮುಳುಬಾಗಲಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ವಿ ಆ ವೇದಿಕೆಗೆ ನಿಮ್ಮನ್ನು ಕರೀತಾ ಇದ್ದೀನಿ ಸರ್ ಸೊ ನಿಮ್ಮ ಜ್ಞಾನಕ್ಕೆ ನಮ್ಮ ತಾಲೂಕು ಕಡೆಯಿಂದ ಇವತ್ತು ನಿಮಗೆ ಅಭಿನಂದ ಸಲ್ಲಿಸ್ತಾ ವಿಶೇಷವಾಗಿ ನಿಮಗೆ ಥ್ಯಾಂಕ್ಸ್ ಹೇಳ್ತಾ ಹಾಗೂ ವಿಶೇಷವಾಗಿ ಇವತ್ತು ಮಾತು ಮಿತ್ರರು ಹಾಗೂ ಎಲ್ಲ ನನ್ನೆಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಈ ಗಣರಾಜ್ಯೋತ್ಸವ ಕಾರ್ಯಕ್ರಮಕ್ಕೆ ಹಾಜರಾಗಿದ್ದಕ್ಕೆ ಮತ್ತೊಮ್ಮೆ ನನ್ನ ಕಡೆಯಿಂದ ಶಾಸಕ ಕಡೆಯಿಂದ ಎಪ್ಪತ್ತೇಳನೇ ಗಣರಾಜ್ಯೋತ್ಸವ ಶುಭಾಶಯಗಳನ್ನು ತಿಳಿಸ್ತಾ ತಮ್ಮೆಲ್ಲರಿಗೂ ಗೊತ್ತಿದೆ ಇವತ್ತು ಏಕೀಕರಣ ಆದಮೇಲೆ ಭಾರತ ಸಾವಿರದ ನಲವತ್ತೇಳು ಆಗಸ್ಟ್ ಹದಿನೈದು ತಾರೀಕು ಏನು ಸ್ವತಂತ್ರ ಸಿಕ್ತು ಸ್ವತಂತ್ರ ಸಿಕ್ಕಿದ್ದು ನಮಗೆ ಲೆಕ್ಕ ಅಲ್ಲ ಬಹುಶಃ ನಮ್ಮ ಆಸೆ ಇತ್ತು ಸ್ವತಂತ್ರ ಮೇಲೆ ನಾವು ಹೇಗೆ ಒಗ್ಗಟ್ಟಾಗಿ ಹೋಗಬೇಕು ಅನ್ನೋದನ್ನು ಈ ಸಂವಿಧಾನ ಮುಖಾಂತರವಾಗಿ ಈ ಒಂದು ದಿನವನ್ನು ಒಗ್ಗಟ್ಟು ಅಂದರೆ ಒಗ್ಗಟ್ಟು ನಾವೆಲ್ಲ ಗೂಡು ಒಗ್ಗಟ್ಟು ಅನ್ನೋ ದಿನವನ್ನು ಆಚರಣೆ ಮಾಡೋ ಮುಖಾಂತರವಾಗಿ ಏನು ಇವತ್ತು ಸಂವಿಧಾನ ಚಿತ್ರಣವನ್ನು ಆಚರಣೆಯನ್ನ ಇವತ್ತು ಕನ್ಯಾಕುಮಾರಿಂದ ಕಾಶ್ಮೀರವರು ತುಂಬ ವಿಜೃಂಭಣೆಯಿಂದ ಭಾರತಾಮ್ಯ ನೆನೆಸ್ಕೊಂತ ಇವತ್ತು ಸ್ವತಂತ್ರ ಹೋರಾಟಗಾರ ನೆನೆಸ್ಕೊಂತ ಈ ಸಂವಿಧಾನ ದಿನವನ್ನು ಆಚರಣೆ ಮಾಡ್ತಾ ಇದೀವಿ ಈ ಆಚರಣೆಗೆ ಒಬ್ಬ ಶಾಸಕರಾಗಿ ತಾಲೂಕಿನ ಎಲ್ಲ ಅಧಿಕಾರಿ ವರ್ಗದವರು ನೀಡಿ ಇದು ಗೌರವ ಪೂರ್ವಕವಾಗಿ ನಮ್ಮ ತಾಲೂಕಲ್ಲೂ ಕೂಡ ಇದು ಆಚರಣೆ ಮಾಡ್ತಾ ಇದೀವಿ ಸೊ ತಮ್ಗೆಲ್ಲರಿಗೂ ಗೊತ್ತಿದ್ದಂಗೆ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಏನು ಮಹಾತ್ಮ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ನಾವು ಸ್ವತಂತ್ರ ಮಾಡಬೇಕಾದ್ರೆ ನಾವೆಲ್ಲ ಒಗ್ಗಟ್ಟಾಗಬೇಕು ನಾವೆಲ್ಲ ಗುಂಪಾಗಬೇಕು ನಾವೆಲ್ಲ ಒಂದಾಗಬೇಕು ಅಂತ ಒಂದು ಕಾರಣಕೋಶವಾಗಿ ಕಾಂಗ್ರೆಸ್ ಅನ್ನ ಪದವನ್ನು ಹುಟ್ಟಾಕಿದ್ರು ಮಹಾತ್ಮ ಗಾಂಧಿ ಅವರು ಕಾಂಗ್ರೆಸ್ ಅಂದ್ರೆ ಈರ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ ಅಲ್ಲ ಇದಕ್ಕಿಂತ ಮುಂಚೆ ಸುಮಾರು ವರ್ಷಗಳ ಹಿಂದೆ ಕಾಂಗ್ರೆಸ್ ಅನ್ನ ಪದವನ್ನು ಹುಟ್ಟಾಕಿ ಅದಕ್ಕೆ ಕಾಂಗ್ರೆಸ್ ಅಂದ್ರೆ ಒಂದು ಗುಂಪು ನಾವೆಲ್ಲ ಗುಂಪಾಗೋದ್ರೆ ಮಾತ್ರ ನಾವು ಗೆಲ್ಲಿಕ್ಕಾಗುತ್ತೆ ಸಂದ್ರ ಅನ್ನೋ ಕಾರಣಕ್ಕೋಶವಾಗಿ ಮಹಾ ಮಹಾತ್ಮ ಗಾಂಧಿ ಮತ್ತು ಅವ್ರ ಟೀಮ್ ಈ ಒಂದು ಈ ಗುಂಪು ತಯಾರು ಮಾಡಿ ಅದಕ್ಕೆ ಅರೇಬಿಕ್ ಭಾಷೆಯಲ್ಲಿ ಕಾಂಗ್ರೆಸ್ ಅಂತಂದ್ರೆ ಒಂದು ಗುಂಪು ಅಂತ ಅಂದ್ರೆ ಒಂದು ಒಗ್ಗಟ್ಟು ಒಂದು ಗುಂಪು ಅಂತ ಅರೇಬಿಕ್ ಭಾಷೆ ಕರೀತಾರೆ ಅವತ್ತೇ ಸಾವಿರದ ಮೂವತ್ತೆಂಟರಲ್ಲಿ ಅದನ್ನ ಕ್ರಮೇಣವಾಗಿ ಅದರ ಒಗ್ಗಟ್ಟನ ಒಗ್ಗಟ್ಟಾಗಿ ಒಗ್ಗಟ್ಟಾಗಿ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಸ್ವತಂತ್ರ ಬಂದಾಗ ಇದೇನು ಕಾಂಗ್ರೆಸ್ ಪಕ್ಷ ಸ್ಥಾಪನೆ ಮಾಡಬೇಕು ಅಂತ ನೆಹರೂ ತಲೆನೋವು ಬರುತ್ತೆ ಆ ಮಹಾತ್ಮ ಗಾಂಧಿ ಅವ್ರಿಗೆ ಇಷ್ಟ ಆಗಲ್ಲ ಯಾಕಂದ್ರೆ ಈ ಗುಂಪು ಅನ್ನೋ ಪದದಿಂದ ಭಾರತ ದೇಶವನ್ನು ಒಗ್ಗಟ್ಟು ಮಾಡಿದ್ವಿ ಈ ಒಂದು ಪದದಿಂದ ನಾನು ಕಾಂಗ್ರೆಸ್ ಪಕ್ಷ ಕಟ್ಟಲಿಕ್ಕೆ ರಾಜಕೀಯ ಪಕ್ಷ ಕಟ್ಟಲಿಕ್ಕೆ ಇದು ಪದ ಕೊಡಲ್ಲದಕ್ಕೆ ಅವತ್ತು ಇಡೀ ಇಡೀ ಒಗ್ಗಟ್ಟಾಗಿ ಮಹಾತ್ಮ ಗಾಂಧಿ ಅವ್ರನ್ನ ಒಬ್ಬರು ಬಿಟ್ಟು ಈ ಕಾಂಗ್ರೆಸ್ ಅನ್ನೋ ಪದದಿಂದ ಇಡೀ ರಾಜ್ಯವನ್ನು ಒಗ್ಗಟ್ಟು ಮಾಡಿ ಕಾಂಗ್ರೆಸ್ ರಾಜಕೀಯಕ್ಕೆ ಕಮಿ ಬಂತು ಸ್ನೇಹಿತರೆ ಇವತ್ತು ನಾನು ಅರವಿಂದ್ ಸಿಂಹಣ್ಣವ್ರ ಬಗ್ಗೆ ಒಂದು ಮಾತಾಡಕ್ಕೆ ಇಷ್ಟಪಡ್ತೀನಿ ಬಹುಶಃ ನಾನು ಕೂಡ ಮುಡುಬಾಗ ತಾಲೂಕ್ ಬಗ್ಗೆ ಓದಿದ್ದೆ ಬಡು ಚರಿತ್ರೆ ಇಷ್ಟೇ ಇತ್ತು ಏನಪ್ಪ ಇಂಥ ಚರಿತ್ರೆಯಲ್ಲಿ ಮುಳುಬಾಗಲ್ ತಾಲೂಕಲ್ಲಿ ಇದೆಯಲ್ಲ ಬಹುಶಃ ಇವತ್ತು ಏನವರು ಅವ್ರು ಹೇಳಿರ್ತಕ್ಕಂಥ ಪದ ನೋಡಿದಾಗ ಇಂಥ ಒಂದು ಇತಿಹಾಸ ಇನ್ನೂ ಇದೆ ಮುಳುಬಾಗಲ್ ತಾಲೂಕಲ್ಲಿ ನನಗೆ ತುಂಬ ಖುಷಿ ಆಯಿತು ಸೊ ಅದ್ರ ಬಗ್ಗೆ ಇವತ್ತು ನಾನು ಹೇಳೋದೊಂದೆ ಮುಳುಬಾಗಲ್ ತಾಲೂಕಲ್ಲಿ ಇರ್ತಕ್ಕಂಥ ವಿಶೇಷವಾದವಂತ ದೇವಾಲಯಗಳು ಇವತ್ತು ನಮ್ಮ ಗರುಡ ದೇವಾಲಯ ಇವತ್ತು ನಮ್ಮ ಕುರುಣಮಲ ದೇವಾಲಯ ಅವಳಿ ರಾಮಲಿಂಗೇಶ್ವರ ದೇವಾಲಯ ಸೋಮೇಶ್ವರ ದೇವಾಲಯ ಆಂಜನೇಯ ದೇವಾಲಯ ಇವತ್ತು ದರ್ಗಾ ಇವತ್ತು ಏನು ಇವತ್ತು ವಿಶೇಷವಾಗಿರ್ತಕ್ಕಂಥ ನಮ್ಮ ನರಸಿಂಹ ತೀರ್ಥ ಇದ್ರ ಬಗ್ಗೆ ಇತಿಹಾಸ ತೆಗೆದಾಗ ಸುಮಾರು ಸಾವಿರದ ಮುನ್ನೂರು ಸಾವಿರದ ನಾನ್ನೂರು ವರ್ಷಗಳ ಇತಿಹಾಸ ಹೊಂದಿರತಕ್ಕಂಥ ಊರು ನಮ್ಮೂರ ಮುಳುಬಾಗಲು ಹೆಮ್ಮೆ ಆಗುತ್ತೆ ಸ್ನೇಹಿತರೆ ಇಂಥ ಊರಲ್ಲಿ ಬಹುಶಃ ನನ್ನ ತಂದೆ ತಾಯಿ ಮಾಡ್ತಕ್ಕಂಥ ಪುಣ್ಯ ಅಂತ ಗೊತ್ತಿಲ್ಲ ಇಂಥ ಊರಲ್ಲಿ ಶಾಸಕನಾಗಿದ್ದಕ್ಕೆ ನನಗೆ ಹೆಮ್ಮೆ ಆಗುತ್ತೆ ಬಹುಶಃ ಇಲ್ಲಿ ಹುಟ್ಟಿರ್ತಕ್ಕಂಥ ನನ್ನ ಜನ ಹೆಮ್ಮೆ ಜನ ಅಂತ ಹೇಳ್ಬೋದು ಅಂತ ಹೇಳ್ತಾ ಸ್ವಾಭಿಮಾನ ಇರ್ತಕ್ಕಂಥ ಜನ ಅಂತ ಹೇಳ್ಬೋದು ಇವತ್ತು ಸಾಕಷ್ಟು ವಿಚಾರಗಳೆಂತ ಬಂದಾಗ ಇವತ್ತು ತಮಗೆಲ್ಲ ಗೊತ್ತಿದೆ ದೇಶಭಕ್ತಿ ಅಂತಂದ್ರೆ ತಮಗೆಲ್ಲ ಗೊತ್ತಿದೆ ಕಾನೂನು ಪಾಲನೆ ಮಾಡೋದು ನಾವೆಲ್ಲ ಕಾನೂನ ಸುಭದ್ರತೆಯನ್ನು ಕಾಪಾಡ್ತಕ್ಕಂಥ ವಿಚಾರ ಹಾಗೂ ಸತ್ಯ ನಿಷ್ಠೆ ಇವತ್ತು ನಾವು ಸತ್ಯನ ನಿಷ್ಠು ಬಿಟ್ಟು ಹೋಗಬಾರ್ದು ನಮ್ಮನ್ನು ಕಾರಣಕೋಶವಾಗಿ ನಾವು ಒಂದು ಇದನ್ನು ಮಾಡ್ತಾ ಇದೀವಿ ಅದಾದ್ಮೇಲೆ ಸಾಮಾಜಿಕ ಒಣಗಾರಿಕೆ ನಮ್ಮೆಲ್ಲರಿಗೂ ಬಂದಿದೆ ಸಾಮಾಜಿಕ ಸೋಶಿಯಲ್ ರೆಸ್ಪಾನ್ಸಿಬಿಲಿಟಿ ನಮ್ಮೆಲ್ಲರಿಗೂ ಬಂದಿದೆ ಅಲ್ಲ ಅವ್ರಿಗೆ ಯಾಕೆ ಇವ್ರಿಗೆ ಯಾಕೆನೋ ಬಿಟ್ಟು ತಪ್ಪಾಗುತ್ತೆ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಬಂದಾಗ ಸಾಮಾಜಿಕ ಒಂದು ಸುಭದ್ರತೆ ಬಂದಾಗ ನಮ್ಮೆಲ್ಲರಿಗೂ ಒಣಗಾರೆ ಆಗುತ್ತೆ ಅಂತ ಹೇಳ್ತಾ ಇವತ್ತು ಭಾರತ ದೇಶದಲ್ಲಿ ಇನ್ನೂ ಅಸ್ಪೃಶ್ಯತೆ ಎದ್ದು ಒದ್ದಾಡ್ತಾ ಇದೆ ಇದು ಬಹುಶಃ ಸೌತ್ ಕರ್ನಾಟಕದಲ್ಲಿ ಅಂದರೆ ನಮ್ಮ ಏನು ಈ ನಾಲ್ಕು ಸೌತ್ ರಾಜ್ಯಗಳಲ್ಲಿ ಮಾತ್ರ ಅಸ್ಪೃಶ್ಯತೆ ಈಗ್ತಾನೆ ಈಗ್ತಾನೆ ಒಂದು ದಾರಿಗೆ ಬರ್ತಾ ಇದೆ ಆದರೆ ಇವತ್ತೇನು ನಮ್ಮ ನಾನಿರ್ತಕ್ಕಂಥ ಒಂದು ವಿಷಯನ ಹೇಳೋಕ್ಕಿಂತ ಕೇಳ್ತೀನಿ ಕೇಳಿ ಇವತ್ತು ರಾಜಕೀಯ ಬಂದಾಗಿಂದ ಸಾವಿರದ ಒಂಬೈನೂರ ರಾಜಕೀಯ ಬಂದಾಗಿಂದ ಎಪ್ಪತ್ನಾಲ್ಕು ಎಪ್ಪತ್ತಾರು ವರ್ಷಗಳಿಂದ ಒಂದು ಆರು ವರ್ಷ ಬಿಟ್ರೆ ಪಿ ವಿ ನರಸಿಂಹರಾವ್ ಅವರು ನಾಲ್ಕು ವರ್ಷ ನಮ್ಮ ದೇವೇಗೌಡ ಎರಡು ವರ್ಷ ಆರು ವರ್ಷ ಈ ರಾಜಕೀಯ ಸೌತ್ ಇಂಡಿಯಾಕ್ ಬಿಟ್ರೆ ಇನ್ನು ಎಪ್ಪತ್ನಾಲ್ಕು ಎಪ್ಪತ್ತೆರಡು ವರ್ಷಗಳ ಕಾಲ ಬರೀ ನಾರ್ತ್ ಇಂಡಿಯಾದವರ ಸೌತ್ ಇಂಡಿಯಾ ಹಣ ಮಟ್ಟಕ್ಕೆ ಆಗಿಬಿಟ್ಟಿದೆ ಯಾವುದೇ ಪಕ್ಷ ಆಗಿರಲಿ ಯಾವುದೇ ಪಕ್ಷ ಆಗಿರಲಿ ಏನಾಗ್ತಾರೆ ಫ್ಲೈಟ್ ಐತು ಬಾ ಡೆಲ್ಲಿಗೆ ಬಾ ಫ್ಲೈಟ್ ಬಾ ಡೆಲ್ಲಿಗೆ ಬಾ ಅಂದರೆ ಇನ್ನೂ ನಾವು ಆ ಒಂದು ಇದರಲ್ಲೇ ಅಸ್ಪೃಶ್ಯದಲ್ಲೇ ನಾವು ಕಳೀತಾ ಇದ್ದೀವಿ ಒಂದು ರಾಜಕೀಯ ರಂಗದಲ್ಲಿ ಆಗಿರ್ಬೋದು ಸಾಮಾಜಿಕ ರಂಗದಲ್ಲಿ ಆಗಿರ್ಬೋದು ಎಲ್ಲ ರಂಗದಲ್ಲಿ ಕೂಡ ಇನ್ನೂ ಕೂಡ ನಾವು ಇನ್ನು ಕೈಗೊಂಬಗಳಾಗಿ ಕೆಲಸ ಮಾಡ್ತಾ ಇದ್ದೀವಿ ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ ಸೊ ದಯವಿಟ್ಟು ಇವತ್ತೇನು ನಾರ್ತ್ ಇಂಡಿಯಾದಲ್ಲಿ ಇರತಕ್ಕಂಥ ಅಸ್ಪೃಶ್ಯತೆಯನ್ನು ನಮ್ಮ ಇನ್ನೂ ರಾಜ್ಯಗಳಲ್ಲಿ ಸ್ವಲ್ಪ ಸ್ವಲ್ಪ ಇಂಥ ಮಹಾನ್ಭಾವರಿಂದ ನಮ್ಮ ಸ್ವಲ್ಪ ಹೋಗ್ತಾ ಇದೆ ಮುಂದಿನ ದಿವಸಗಳಲ್ಲಿ ಈ ಅಸ್ಪೃಶ್ಯತೆಗೆ ಸಾಮಾಜಿಕತೆ ಆರ್ಥಿಕತೆ ಶೈಕ್ಷಣಿಕತೆ ಯಾವತ್ತು ನಾವು ಮುಂದೆ ಬರ್ತೀವೋ ಈ ಗಣರಾಜ್ಯಕ್ಕೆ ಮತ್ತು ಈ ಸ್ವತಂತ್ರಕ್ಕೆ ಅರ್ಥ ಬರುತ್ತೆ ಅಂತ ಹೇಳ್ತಾ ಸಾಕಷ್ಟು ಮಕ್ಕಳು ಇವತ್ತು ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ವಿಶೇಷವಾಗಿ ವಿಶೇಷವಾಗಿರ್ತಕ್ಕಂಥ ದಿನ ಇವತ್ತು ಯಾಕೆಂದರೆ ನಮ್ಮ ತಾಲೂಕಾ ಆಡಳಿತ ಒಂದು ನಿರ್ಧಾರ ಮಾಡಿದ್ರು ಪ್ರತಿ ಸಾರಿ ಸೈನಿಕರಿಗೆ ನಾವು ಸನ್ಮಾನ ಮಾಡ್ತೀವಿ ಸ್ವತಂತ್ರ ಹೋರಾಟಗಾರ ಸನ್ಮಾನ ಮಾಡ್ತೀವಿ ಐ ಎಸ್ ತಗೊಂಡಿರ್ತಕ್ಕಂಥ ವಿದ್ಯಾರ್ಥಿನಿಗೆ ಸನ್ಮಾನ ಮಾಡ್ತೀವಿ ಅಂದ್ರೆ ಇವತ್ತು ವಿಶೇಷವಾಗಿರ್ಬೇಕು ಇವತ್ತು ಪದ್ಮಭೂಷಣ ಬಂದಿದೆ ಎಷ್ಟು ಮುಖ್ಯನೋ ಇನ್ನೊಂದು ಅವಾರ್ಡ್ ಬಂದಿದೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಾಗಿ ರಾಗಿ ಬೆಳಿರ್ತಕ್ಕಂಥ ಯಾವ್ದೋ ತಾಲೂಕು ಇದ್ರೆ ಅದು ಈ ಸರಿ ಮುಳುಬಾಗಲ್ ತಾಲೂಕು ಇವತ್ತು ಮುಳುಬಾಗಲ್ ತಾಲೂಕಲ್ಲಿ ಅಥೇಚ್ಛವಾಗಿ ರಾಗಿ ಬೆಳಿರ್ತಕ್ಕಂಥ ಬೆಳೆಗಾರರು ಇದಾರೆ ಅವ್ರನ್ನ ಕರ್ಕೊಂಡ್ಬಂದು ಸನ್ಮಾನ ಮಾಡ್ಬೇಕಂತ ಇವತ್ತು ಹತ್ತು ಜನ ರೈತರು ಏನು ಯಥೇಚ್ಛವಾಗಿ ರಾಗಿ ಬೆಳೆದಿರ್ತಕ್ಕಂಥ ರೈತರನ್ನ ಕರ್ಕೊಂಡ್ಬಂದು ಈ ಗಣರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನವನ್ನು ಅವ್ರಿಗೆ ಮಾಡಬೇಕಂತ ತೀರ್ಮಾನ ಆಗಿ ಅವ್ರಿಗೆ ಮತ್ತು ವಿಶಿಷ್ಟವಾಗಿ ಓದಿರ್ತಕ್ಕಂಥ ಮಕ್ಕಳಿಗೆ ಸರ್ಕಾರದಿಂದ ಗಣ ಸರ್ಕಾರದಿಂದ ಐವತ್ತು ಐವತ್ತು ಸಾವಿರ ರೂಪಾಯಿ ಅನುದಾನವನ್ನು ಏನು ಬಂದಿದೆ ಅವ್ರು ಕೊಡೋ ಮುಖಾಂತರವಾಗಿ ಈ ಗಣರಾಜ್ಯೋತ್ಸವಕ್ಕೆ ಬಂದು ಅರ್ಥ ಅನ್ನೋ ಕಾರಣಕೋಶವಾಗಿ ತಾಲೂಕು ಆಡಳಿತ ಮತ್ತೊಂದು ನಿರ್ಧಾರ ಮಾಡಿದೀವಿ ಮುಂದಿನ ಕಾರ್ಯಕ್ರಮ ಅದನ್ನು ನಡವಡೆಸ್ತಾರೆ ಅಂತ ಹೇಳ್ತಾ ಎಲ್ರಿಗೂ ಸೊ ಮುಂದಿನ ದಿನ ಸರ್ವತೋಮುಖ ತಾಲೂಕು ಅಭಿವೃದ್ಧಿಗೆ ತಾಲೂಕು ಅಭಿವೃದ್ಧಿಗೆ ನಾವೆಲ್ಲ ಶ್ರಮಿಸೋಣ ಶ್ರಮಿಸೋಣ ಇವತ್ತು ನಾನು ನಾನು ನಾರಾಯಣಪ್ಪ ಅಂತ ಸರ್ ಮೈಸೂರು ಸಾಮ್ರಾಜ್ಯದಲ್ಲಿ ಮೊದಲ ಶಾಸಕರಾಗಿತ್ತು ಮತ್ತು ನಾರಾಯಣಪ್ಪ ಅಂತ ಆಗ ಮುಳುಭಾಗ ತಾಲೂಕು ಹಾಗೂ ಶ್ರೀನಿವಾಸಪುರ ತಾಲೂಕು ಒಂದಾಗಿತ್ತು ಒಂದಾಗಿತ್ತು ಕ್ರಮೇಣವಾಗಿ ಕರ್ನಾಟಕ ರಾಜ್ಯ ಆಗಿ ಪರಿವರ್ತನೆ ಆದಾಗ ಟೀಚರ್ ನೇಯರ್ ಆಗಿತ್ತು ಇದಕ್ಕಿಂತ ಮೈಸೂರು ಸಾಮ್ರಾಜ್ಯದಲ್ಲಿ ಬಂದಾಗ ನಕ್ಕೆ ನಾರಾಯಣಪ್ಪ ಅಂತಂದ್ಬಿಟ್ಟು ಇವರು ಇಲ್ಲಿ ಶ್ರೀನಿವಾಸಪುರ ಮತ್ತು ಕೋಲಾರಕ್ಕೆ ಅವರು ಇದಾಗಿದ್ರು ಆಮೇಲೆ ಕರ್ನಾಟಕ ರಾಜ್ಯ ಅಂತ ಯಾವಾಗ ವಿಜಯನಗರ ಸಾಮ್ರಾಜ್ಯ ಬಿಟ್ಟು ಕರ್ನಾಟಕ ರಾಜ್ಯ ಅಂತ ಯಾವಾಗ ಒಗ್ಗೂಡ್ತೀವೋ ಆಗ ಆಗ ನಮ್ಮ ಟಿ ಚೆನ್ನಯ್ಯರು ಇಲ್ಲಿ ಶಾಸಕರಾಗಿರ್ತಾರೆ ಸೊ ಯಾಕಂದರೆ ಶಾಸಕ ನಮ್ಮ ಚೆನ್ನಯ್ಯರ ಬಗ್ಗೆ ಇನ್ನೂ ಹೆಚ್ಚಾಗಿ ಚೆನ್ನಾಗಿ ಮಾತಾಡಿದ್ದಾರೆ ಅದಕ್ಕಿಂತ ಮುಂಚೆ ಚಿತ್ರರಂಗದಲ್ಲಿ ನಾವೇನು ಕಮ್ಮಿ ಇಲ್ಲ ಚಿತ್ರ ಚಿತ್ರರಂಗದಲ್ಲಿ ಇವತ್ತು ಇಲ್ಲಿ ಚಿತ್ರರಂಗ ಆಗುತ್ತಿದೆ ಮೊನ್ನೆ ಡಾಕ್ಟ್ರೇಟ್ ಪದವಿ ಪಡೆದು ಪದ್ಮವ ನಮ್ಮ ಅವಾರ್ಡ್ ಬರೆದಿರ್ತಕ್ಕಂಥ ನಮ್ಮ ಸೌಂದರ್ಯ ಮೇಡಮ್ ಅವರು ನಮ್ಮನೆಲ್ಲ ಆಗಲಿದ್ದಾರೆ ಅಂತಹ ಮಹಾನಟಿ ಇರ್ತಕ್ಕಂಥ ಊರಿದು ಡಿ ವಿ ಜಿ ಗುಂಡಪ್ಪ ಅವರು ಇವತ್ತು ಡಿ ವಿ ಜಿ ಗುಂಡಪ್ಪ ತಾತ ಅಂತಂದ್ರೆ ಯಾರು ಗೊತ್ತಲ್ಲ ಕರ್ನಾಟಕ ರಾಜ್ಯಕ್ಕೆಲ್ಲ ಗೊತ್ತು ನಿಮ್ಮ ಹುಳಬಂಗ್ಳವರು ಅಂತ ನಮಗೆ ಡೌಟ್ ಇವತ್ತು ನಮ್ಮೂರಲ್ಲಿ ಹುಟ್ಟಿ ನಮಗೆ ಹೆಮ್ಮೆ ಇವತ್ತು ನೆನ್ನೆ ಒಬ್ಬರು ವಿರೂ ಪಕ್ಷದಲ್ಲಿ ನಾನು ಕೇಳಿದೆ ಯಾರು ಇವರು ಶೂಟ್ ಹಾಕ್ಕೊಂಡಿದಾರಲ್ಲ ಆರ ಹಾಕೊಂಡಿದಾರ ಅಂತಾರೆ ಆ ಗೊತ್ತಾಯಿತು ಅವರು ವಂಶಸ್ಥರು ಅಂತ ನನ್ನ ಹೆಸರು ಅವರು ಶ್ರೀ ಕೃಷ್ಣ ನೆನ್ನೆ ಬಂದಿದ್ರು ನನಗೆ ಖುಷಿ ಆಯ್ತು ನನ್ನೆ ಸೊ ಹಂಗೆ ಅತ್ತಮ್ಮತ್ತವರು ಹತ್ತೊಂಬತ್ತನೇ ಶತಮಾನದವರು ತಲೆಮಾರ್ದವ್ರು ಬಂದು ನೆನೆ ಪೂಜೆ ಮಾಡಿಕೊಂಡ್ರು ನನಗೆ ಖುಷಿ ಆಯಿತು ಇಂಥವರೆಲ್ಲ ಇದ್ದಾರ ಅಂತ ಅದು ಮುಳುಭಾಗಲೇ ಇತಿಹಾಸದ ಬಗ್ಗೆ ಸಾಕಷ್ಟು ಜನ ಮುಳುಭಾಗಲವ್ರಿಗೆ ಗೊತ್ತಿಲ್ಲ ಇಲ್ಲಿ ನಮ್ಮ ತಾಲೂಕಿನ ಹೆಮ್ಮೆ ಯಾವ ಮಟ್ಟಕ್ಕಿದೆ ಅದರಿಂದ ಒಂದು ಡಾಕ್ಯುಮೆಂಟ್ ಅನ್ನ ಕ್ರಿಯೇಟ್ ಮಾಡಿ ರಾಜ್ಯ ಸರ್ಕಾರಕ್ಕೆ ಮತ್ತು ಕೇಂದ್ರ ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಕಳಿಸ್ತಾ ಇದ್ದೀನಿ ಈಗಾಗಲೇ ಶೂಟಿಂಗ್ ಸ್ಟಾರ್ಟ್ ಆಗಿದೆ ಒಂದು ಒಂದು ಟೀಮ್ ಬಂದು ವರ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ಇಲ್ಲಿ ಎಷ್ಟು ದೇವರ ನಾಡಿದೆ ಈ ಮುಳಭಾಗಲಂದ್ರೆ ಏನು ದೇವರ ನಾಡಂದ್ರೆ ಏನು ಯಾಕೆ ಪ್ರಾಮುಖ್ಯತೆ ಕೊಡಬೇಕು ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಯಾವುದೇ ಆಗಿರ್ಬೋದು ಈ ಮುಳುಭಾಗಲಕ್ಕೆ ಯಾವ ರೀತಿ ಪ್ರಾಮುಖ್ಯತೆ ಕೊಡ್ಬೇಕನ್ನೋದು ಒಂದು ಶೂಟಿಂಗ್ ಮಾಡಿ ಒಂದು ಚಿತ್ರೀಕರಣ ಮಾಡಿ ಒಂದು ಸಿನಿಮಾ ತರ ಮಾಡಿ ಒಂದು ಸಬ್ಮಿಟ್ ಮಾಡ್ತಾ ಇದ್ವಿ ಮುಂದಿನ ದಿವಸದಲ್ಲಿ ಇದನ್ನು ಎತ್ತಿ ತೋರಿಸೋಣ ಇಡೀ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಇಡೀ ಮುಳುಭಾಗ ತಾಲೂಕಿನ ಪ್ರಾಮುಖ್ಯತೆ ಅಂತ ಎತ್ತಿ ತೋರಿಸೋಣ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಎಲ್ಲ ತಾಲೂಕು ಆಡಳಿತ ವರ್ಗರು ಕೂಡ ತುಂಬಾ ಅಚ್ಚುಕಟ್ಟಾಗಿ ತುಂಬಾ ಸೊಗಸಾಗಿ ತುಂಬ ಏಕದ ರೂಪದಲ್ಲಿ ಈ ಕಾರ್ಯಕ್ರಮ ನಡೆಸಿಕೊಟ್ಟಿದ್ರೆ ಶಾಸಕರ ಕಡೆಯಿಂದ ನಿಮಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ ಇದೇ ರೀತಿ ಒಗ್ಗಟ್ಟು ಖಂಡಿತವಾಗ್ಲಿದ್ರೆ ಈ ತಾಲೂಕು ಅಭಿವೃದ್ಧಿ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ನಾವೆಲ್ಲ ಸೇರಿ ತಾಲೂಕು ಅಭಿವೃದ್ಧಿಗೆ ಶ್ರಮಿಸೋಣ ಅಂತ ಹೇಳ್ತಾ ವಿಶೇಷವಾಗಿ ಎಲ್ಲದನ್ನ ನಾಯಕರಿಗೆ ನನ್ನ ಜೊತೆ ಬಂದಿರ್ತಕ್ಕಂಥ ಎಲ್ಲ ನಾಯಕರಿಗೆ ಭಾಗ ಇರ್ತಕ್ಕಂಥ ನಾಯಕರಿಗೆ ಹಾಗೂ ಎಲ್ಲ ನನ್ನ ವಿಶೇಷ ಮಾಧ್ಯಮ ಕೂಡ ಒಂದು ಸುತ್ತ ನಾನು ಮಾತು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತೆ